ಎಲ್ಲರಿಗೂ ನಮಸ್ಕಾರಗಳು. 2024-25ನೇ ಸಾಲಿನ ವಾರ್ಷಿಕ ಪಾಠ ಯೋಜನೆ 7ನೇ ತರಗತಿ. 7ನೇ ತರಗತಿಯ ಎಲ್ಲ ವಿಷಯಗಳ ವಾರ್ಷಿಕ ಪಾಠ ಹಂಚಿಕೆ ಅಂದ್ರೆ ಪ್ರತಿಯೊಂದು ವಿಷಯದ ನಾವು ಪ್ರತಿ ತಿಂಗಳು ಯಾವ್ಯಾವ ಪಾಠವನ್ನ ಬೋಧಿಸಬೇಕು ಅನ್ನುವಂತಹ ಪ್ರತಿಯೊಂದು ಅಂಶವನ್ನ ಇಲ್ಲಿ ಪಾಠ ಯೋಜನೆ, ಪಾಠ ಹಂಚಿಕೆಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೇನೆ. ಇದು ನಮ್ಮ ಶೈಕ್ಷಣಿಕ ಮಾರ್ಗದರ್ಶಿ ಪುಸ್ತಕದ ಪ್ರಕಾರ ಇಲ್ಲಿ ವಾರ್ಷಿಕ ಪಾಠ ಹಂಚಿಕೆ ಅಂದ್ರೆ ಪ್ರಥಮ ಸೆಮಿಸ್ಟರ್ ಮತ್ತು ದ್ವಿತೀಯ ಸೆಮಿಸ್ಟರ್ಗಾಗಿ ಎಲ್ಲ ವಿಷಯಗಳ 7ನೇ ತರಗತಿಯ ಎಲ್ಲ ವಿಷಯಗಳ ಒಂದು ಪಾಠ ಹಂಚಿಕೆಯನ್ನು ಇಲ್ಲಿ ಇದೆ. ಇಲ್ಲಿ ತಿಂಗಳುಗಳನ್ನ ಕೊಟ್ಟಿದ್ದಾರೆ, ಈ ಕಡೆ ವಿಷಯ ಕೊಟ್ಟಿದ್ದಾರೆ, ಬೋಧಿಸಬೇಕಾದ ಘಟಕ ಯಾವುದು, ಲಭ್ಯವಿರುವ ಬೋಧನಾ ಅವಧಿ, ಅವಧಿಗಳಲ್ಲಿ ದಿನಗಳಲ್ಲಿ ಅಂತ ಕೊಟ್ಟಿದ್ದಾರೆ, ಮೌಲ್ಯಮಾಪನ ಏನ್ ಮಾಡಬೇಕು ಅನ್ನುವ. ಮೊದಲಿಗೆ ಮೇ ತಿಂಗಳಲ್ಲಿ ಶಾಲಾ ಪೂರ್ವ ತಯಾರಿ, ದಾಖಲಾತಿ ಆಂದೋಲನ, ಶಾಲಾ ಪ್ರಾರಂಭೋತ್ಸವ, ಇದಕ್ಕಾಗಿ 3 ದಿನಗಳು ಅಂತ ಇಟ್ಟಿದ್ದಾರೆ. ಇನ್ನ ಜೂನ್ ತಿಂಗಳಲ್ಲಿ, ಜೂನ್ 2024ರಲ್ಲಿ ಸೇತು ಬಂಧ ಕಾರ್ಯವನ್ನು ನಡೆಸ್ತಕ್ಕಂಥದ್ದು. 6ನೇ ತರಗತಿಯ ಸೇತು ಬಂಧ ಶಿಕ್ಷಣ ಎಲ್ಲ ವಿಷಯಗಳಿಗಾಗಿ 15 ದಿನಗಳವರೆಗೆ ನಾವು ಸೇತು ಬಂಧವನ್ನು ನಡೆಸಬೇಕು. ಇಲ್ಲಿ ಸಾಮರ್ಥ್ಯಗಳ ಪಟ್ಟಿಯನ್ನು ತಯಾರು ಮಾಡಿಕೊಳ್ಬೇಕು, ಪೂರ್ವ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು, ಮತ್ತೆ ಪರಿಹಾರ ಬೋಧನೆಯನ್ನು ಮಾಡಿ ಮತ್ತೆ ಸಾಫಲ್ಯ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು. ನಂತರವೂ ಕೂಡ ಕಲಿಕೆಯಲ್ಲಿ ಆ ಸಾಮರ್ಥ್ಯ ಗಳಿಸದೇ ಇದ್ದಾಗ, ಆ ವಿದ್ಯಾರ್ಥಿಗಳು ಗಳಿಸದೇ ಇದ್ದಾಗ ಮತ್ತು ಅವರಿಗೆ ನಿರಂತರವಾದಂತಹ ಒಂದು ಪರಿಹಾರ ಬೋಧನೆಯನ್ನ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಕಲಿಕಾ ಕೊರತೆ, ಪ್ರಗತಿ ತಿಳಿಯಲು ಪೂರ್ವ ಪರೀಕ್ಷೆ ಇವೆಲ್ಲವನ್ನ ಕೈಗೊಳ್ತಕ್ಕಂಥದ್ದು. ಇನ್ನ ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಜೂನ್ ತಿಂಗಳಲ್ಲಿ ಕನ್ನಡದಲ್ಲಿ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಕೇಳು ಹೇಳು ಗದ್ಯ 9 ಅವಧಿಗಳು 9 ದಿನಗಳು ಅಂತಕ್ಕಂಥದ್ದು. ಇಲ್ಲಿ ಒಂದೊಂದು ಅವಧಿ ಅಂದ್ರೆ ಒಂದೊಂದು ದಿನಗಳು ಅಂತ ತೆಗೆದುಕೊಂಡಿದ್ದಾರೆ. ಇಂಗ್ಲಿಷ್ ಹೆಲ್ದಿ ಲೈಫ್ ಅಂತಕ್ಕಂಥದ್ದು ಇದು 8 ದಿನಗಳು, ಅವಧಿಗಳು 8 ದಿನಗಳಿದೆ, ಇದಕ್ಕೆ 9 ದಿನಗಳು ಅಂತಕ್ಕಂಥ, 8 ಅವಧಿ ಅಂದ್ರೆ 9 ದಿನಗಳು. ಇನ್ನು ಹಿಂದಿ ಪಠ್ಯವಸ್ತುವಿನ ಅನುಸಾರ, ಇಲ್ಲಿ ಹಿಂದಿ ವಿಷಯ ಮಾತ್ರ ಪಠ್ಯವಸ್ತುವಿನ ಅನುಸಾರ ಅಂತ ಎಲ್ಲ ಒಂದು ಇಡೀ ಕಂಪ್ಲೀಟ್ ಈ ಒಂದು ಮಾರ್ಗದರ್ಶಿ ಅಂದ್ರೆ ಈ ಒಂದು ಇದರಲ್ಲಿ ಪಠ್ಯ ಹಂಚಿಕೆಯಲ್ಲಿ ಸಂಪೂರ್ಣವಾಗಿ ಇದೇ ರೀತಿಯಾಗಿ ಕೊಟ್ಟಿದ್ದಾರೆ. ಅದಕ್ಕೆ ಹಿಂದಿಯನ್ನು ನಾನು ಆಯಾ ನೀವು ಅಲ್ಲಿ ಬರುವಂತ ಘಟಕವನ್ನು ನೀವು ಆಯ್ಕೆ ಮಾಡ್ಕೊಂಡು ಬರೆಯುವಂಥದ್ದು ಸೂಕ್ತ. ಇನ್ನು ಗಣಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪೂರ್ಣಾಂಕಗಳು 9 ಅವಧಿಗಳು ಅಥವಾ 9 ದಿನಗಳು ಅನ್ನುವಂಥದ್ದು ನೋಡೋಣ. ಇನ್ನು ವಿಜ್ಞಾನ ಸಸ್ಯಗಳಲ್ಲಿ ಪೋಷಣೆ ಅನ್ನುವಂಥದ್ದು 9 ದಿನಗಳು. ಇನ್ನು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತೆ ಜಗತ್ತಿನ ಪ್ರಮುಖ ಘಟನೆಗಳು 3 ದಿನಗಳು. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಪರಿಭಾಷೆಗಳ ಪರಿಚಯ 3 ದಿನಗಳು. ಭಾರತದ ಪ್ರಾಕೃತಿಕ ವಿಭಾಗಗಳು 3 ದಿನಗಳು. ಎಲ್ಲ ವಿಷಯಗಳಾಯಿತು, ಕನ್ನಡ, ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಜೊತೆಗೆ ದೈಹಿಕ ಶಿಕ್ಷಣವನ್ನು ಕೂಡ ಕೊಟ್ಟಿದ್ದಾರೆ. ದೈಹಿಕ ಶಿಕ್ಷಣದ ಉದ್ದೇಶಗಳು 5 ದಿನಗಳು. ಕಬಡ್ಡಿ ತಾತ್ವಿಕ ಅನ್ನುವಂಥದ್ದು ಇದು 4 ದಿನಗಳು. ಇಲ್ಲಿ CC ಚಟುವಟಿಕೆಗಳನ್ನು ಕೂಡ ನಡೆಸ್ತಕ್ಕಂಥದ್ದು, ಅಂದ್ರೆ 2 ಚಟುವಟಿಕೆಗಳನ್ನು ಕೂಡ ನಾವು ಮಾಡಬೇಕಾಗಿರುವಂಥದ್ದು. ಇನ್ನು ಜುಲೈ ತಿಂಗಳು, ಜುಲೈ 2024ಕ್ಕೆ ನೋಡಿದಾಗ ಕನ್ನಡ ವಿಷಯಕ್ಕೆ ಉತ್ತರಿ ಹಾಡು ಪದ್ಯ 8 ದಿನಗಳು, ಸೀನ ಸೆಟ್ಟರು ನಮ್ಮ ಟೀಚರು ಗದ್ಯ 10 ದಿನಗಳು, ಸ್ವಾತಂತ್ರ್ಯ ಸ್ವರ್ಗ ಪದ್ಯ 8 ದಿನಗಳು. ಇದು ಇಲ್ಲಿ FA-1 ಪರೀಕ್ಷೆ ಕೂಡ ಈ ಜುಲೈ ತಿಂಗಳಲ್ಲಿ ನಡೆಸಬೇಕಾಗಿರ್ತದೆ. 2 ಚಟುವಟಿಕೆಗಳು ಮತ್ತು ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ. In English the gymnastic clock ಅನ್ನುವಂಥದ್ದು ಇದು 7 ದಿನಗಳಿಗಾಗಿ. ಅದೇ ರೀತಿ ಇಲ್ಲಿ ಪೋಯಿಟ್ರಿಯನ್ನು ಕೊಟ್ಟಿದ್ದಾರೆ, ಅವಾಯ್ಡ್ ಪ್ಲಾಸ್ಟಿಕ್ಸ್ ಪ್ರೋಸ್ ಅಂತ ಕೊಟ್ಟಿದ್ದಾರೆ, ಅವೇರ್ನೆಸ್ ಪೋಯಿಟ್ರಿ ಅಂತಕ್ಕಂಥದ್ದು ಒಂದು 12 ದಿನಗಳು ಮತ್ತೊಂದು 7 ದಿನಗಳು. ಹಿಂದಿ ಈಗಾಗಲೇ ಹೇಳಿದ್ದೇನೆ, ಪಠ್ಯ ವಸ್ತುವಿನ ಅನುಸಾರ ಅಂತ ಕೊಟ್ಟಿದ್ದಾರೆ, ಅದನ್ನು ತಾವು ಅಲ್ಲಿ ಒಂದೊಂದು ಘಟಕಗಳನ್ನ ಬರ್ಕೊಳ್ತಕ್ಕಂಥ. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಸರಳ ಸಮೀಕರಣ, ರೇಖೆಗಳು ಮತ್ತು ಕೋನಗಳು ಅನ್ನುವಂಥದ್ದು ಸರಳ ಸಮೀಕರಣಕ್ಕೆ 13 ದಿನಗಳು ಮತ್ತು ರೇಖೆಗಳು ಮತ್ತು ಕೋನಗಳಿಗೆ 13 ದಿನಗಳು. ಇನ್ನು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಪ್ರಾಣಿಗಳಲ್ಲಿ ಪೋಷಣೆ 13 ದಿನಗಳು, ಉಷ್ಣ ಘಟಕಕ್ಕೆ 13 ದಿನಗಳು. ಇನ್ನು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತೆ ಮಧ್ಯಯುಗದ ಯುರೋಪ 5 ದಿನಗಳು, ಕೇಂದ್ರ ಸರ್ಕಾರ 5 ದಿನಗಳು, ಉತ್ತರ ಅಮೆರಿಕ ಖಂಡ 6 ದಿನಗಳು, ಭಾರತಕ್ಕೆ ಐರೋಪ್ಯರ ಆಗಮನ 5 ದಿನಗಳು, ರಾಜ್ಯ ಸರ್ಕಾರ 5 ದಿನಗಳು. ನೋಡಿ, ಸಮಾಜದಲ್ಲಿ ಇಷ್ಟು ಘಟಕಗಳನ್ನ ಹೇಳಬೇಕಾಗಿರ್ತಕ್ಕಂಥದ್ದು. ಇನ್ನ ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂತೆ ಜುಲೈ ತಿಂಗಳಲ್ಲಿ ಕಬಡ್ಡಿ ಪ್ರಾಯೋಗಿಕ 6 ದಿನಗಳು, ಖೋಖೋ ತಾತ್ವಿಕ 7 ದಿನಗಳು, ಖೋಖೋ ಪ್ರಾಯೋಗಿಕ 6 ದಿನಗಳು, ಅದೇ ರೀತಿ ಹಿಂದಿ ಲೇಜಿಮ್ ಅಂದರೆ ಪ್ರಾಯೋಗಿಕ 7 ದಿನಗಳು ಅಂತ. ಇನ್ನು ನೆಕ್ಸ್ಟ್ ಆಗಸ್ಟ್ ತಿಂಗಳಿಗೆ ಸಂಬಂಧಪಟ್ಟಿರುವಂತೆ ಆಗಸ್ಟ್ 2024ಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಹಿಲ್ಟನ್ ಹೆಡ್ ಚಳುವಳಿ ಗದ್ಯ 10 ದಿನಗಳು, ಭಾಗ್ಯದ ಬಳಗಾರ 6 ದಿನಗಳು, ಮೈಲಾರ ಮಹಾದೇವ 10 ದಿನಗಳು ಅಂತಕ್ಕಂಥದ್ದು. ಇನ್ನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಏಕಲವ್ಯ ಪ್ರೋಸ್ ಅಂತಕ್ಕಂಥದ್ದು 10 ದಿನಗಳು, why God made teachers poetry ಇದೆ, ಇದು 6 ದಿನಗಳು, ಲೆಗ್ ಟ್ರ್ಯಾಪ್ ಪ್ರೋಸ್ ಇದೆ, ಇದು 10 ದಿನಗಳಿಗೆ ಬೋಧನೆಯನ್ನು ಮಾಡ್ತಕ್ಕಂಥ. ಇನ್ನು ಇಂಗ್ಲಿಷ್ ಅಂತೂ ಹಿಂದಿ ಅಂತೂ ಈಗಾಗಲೇ ಹೇಳಿದ್ದೇನೆ. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಭಿನ್ನರಾಶಿ ಮತ್ತು ದಶಮಾಂಶಗಳು 13 ದಿನ, ಅದೇ ರೀತಿ ದತ್ತಾಂಶಗಳ ನಿರ್ವಹಣೆ ಇದು ಕೂಡ 13 ದಿನ, ಇಲ್ಲಿ ಕೂಡ CC ಚಟುವಟಿಕೆಗಳನ್ನು ನಡೆಸ್ತಕ್ಕಂಥದ್ದು ಆಗಸ್ಟ್ನಲ್ಲಿ. ಇನ್ನು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು 13 ದಿನಗಳು, ಅದೇ ರೀತಿ ಭೌತ ರಾಸಾಯನಿಕ ಬದಲಾವಣೆಗಳು ಇದು 13 ದಿನಗಳವರೆಗೆ. ಇನ್ನು ಸಮಾಜ ವಿಜ್ಞಾನ ನೋಡಿ, ದಕ್ಷಿಣ ಅಮೆರಿಕ ಖಂಡ 7 ದಿನಗಳು, 18ನೇ ಶತಮಾನದ ಭಾರತ 6 ದಿನಗಳು, ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ 7 ದಿನಗಳು, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು 6 ದಿನಗಳು. ಇನ್ನು ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂತೆ ಆಗಸ್ಟ್ ತಿಂಗಳಿಗಾಗಿ ವ್ಯಾಯಾಮ, ವಿಶ್ರಾಂತಿ ಮತ್ತು ನಿದ್ದೆ ತಾತ್ವಿಕ ಇದಕ್ಕಾಗಿ 9 ದಿನಗಳು ಅನ್ನುವಂಥದ್ದು. ಇನ್ನು ಆದರ್ಶ ನಿಲುವು ತಾತ್ವಿಕ 9 ದಿನಗಳು, ಪದಕವಾಯಿತು 8 ದಿನಗಳು. ಇನ್ನು ಸೆಪ್ಟೆಂಬರ್ 2024ಕ್ಕೆ ಸಂಬಂಧಪಟ್ಟಿರುವಂತೆ ಈ ತಿಂಗಳಿಗೆ ಸಂಬಂಧಪಟ್ಟಿರುವಂತೆ ಕನ್ನಡ ವಚನಗಳ ಭಾವಸಂಗಮ 8 ದಿನಗಳು, ಪೂರಕ ಪಾಠಗಳು ಬಸವಣ್ಣನವರ ಜೀವನ ದರ್ಶನ 8 ದಿನಗಳು, ಗೊಂಬೆ ಕಲಿಸುವ ನೀತಿ 7 ದಿನಗಳು. ಇಲ್ಲಿ FA2 ಪರೀಕ್ಷೆಯನ್ನು ನಾವು ತೆಗೆದುಕೊಳ್ಳಬೇಕಾಗಿರ್ತದೆ ಮೊದಲನೇ ವಾರದಲ್ಲಿ. ಇನ್ನು ನೆಕ್ಸ್ಟ್ ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ froth and bubble poetry supplementary reading ಅಂತಿದೆ, the never ending story ಅಂತಕ್ಕಂಥ 8 ದಿನಗಳು, ಇದಕ್ಕಾಗಿ 8 ದಿನಗಳು ಅನ್ನುವಂಥದ್ದು. ಇನ್ನು ಹಿಂದಿ ಸೇಮ್ ಇದೆ. ಇನ್ನು ಗಣಿತ ತ್ರಿಭುಜಗಳು ಮತ್ತು ಅದರ ಗುಣಗಳು 23 ದಿನಗಳನ್ನು ಇದು ಒಂದು ಘಟಕಕ್ಕೆ ತೆಗೆದುಕೊಳ್ತಕ್ಕಂಥದ್ದು. ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಜೀವಿಗಳಲ್ಲಿ ಉಸಿರಾಟ ಇದು ಕೂಡ 23 ದಿನಗಳವರೆಗೆ ಬೋಧನೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತೆ ಮೈಸೂರು ಮತ್ತು ಇತರ ಸಂಸ್ಥಾನಗಳು 12 ದಿನ, ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ ಇದಕ್ಕೆ 11 ದಿನಗಳು ಅಂತಕ್ಕಂಥ. ಇನ್ನು ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನಾಡ ಹಬ್ಬಗಳು ಮತ್ತು ರಾಷ್ಟ್ರೀಯ ಹಬ್ಬಗಳು 12 ದಿನಗಳು, ಆನಂತರ ಮನರಂಜನೆ ಆಟಗಳು ಪ್ರಾಯೋಗಿಕ ಇದಕ್ಕೆ 11 ದಿನಗಳು. ಇನ್ನು ಅಕ್ಟೋಬರ್ ಮೊದಲ ಸೆಮಿಸ್ಟರ್ನ ಕಂಪ್ಲೀಟ್ ಆಗುತ್ತೆ ಅಕ್ಟೋಬರ್ ತಿಂಗಳ ನಂತರ. ಇಲ್ಲಿ ಎಲ್ಲ ವಿಷಯಗಳನ್ನ ಪುನರಾವರ್ತನೆಯನ್ನು ಮಾಡ್ತಕ್ಕಂಥದ್ದು, SA-1 ಪರೀಕ್ಷೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಆ SA-1 ಪರೀಕ್ಷೆಯ ಒಂದು ವಿಶ್ಲೇಷಣೆಯನ್ನು ಮಾಡುವಂಥದ್ದು ಇಲ್ಲಿ ಅಕ್ಟೋಬರ್ ತಿಂಗಳುಗಳಲ್ಲಿ 2 ದಿನಗಳು ಅಂತಕ್ಕಂಥ ತೆಗೆದುಕೊಂಡು ಕಂಪ್ಲೀಟ್ ಆಗಿ ಇಲ್ಲಿ ಏನದ ಪುನರಾವರ್ತನೆಯನ್ನು ಮಾಡ್ತಕ್ಕಂಥ ಎಲ್ಲ ವಿಷಯಗಳೇ. ಇದು ಒಂದನೇ ಸೆಮಿಸ್ಟರ್, ಮೊದಲನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಿರುವಂತೆ ಪಠ್ಯ ವಿಭಜನೆಯನ್ನು ಮಾಡಲಾಗಿದೆ. ಈಗ ಇದೇ ಸಾಲಿನ 7ನೇ ತರಗತಿಯ ದ್ವಿತೀಯ ಸೆಮಿಸ್ಟರ್ನ ಪಠ್ಯ ವಿಭಜನೆಯನ್ನು ನೋಡೋಣ. ಇನ್ನು ಅಕ್ಟೋಬರ್ ಅಲ್ಲಿ 2 ದಿನ ಬಂದಿತ್ತು. ಇಲ್ಲಿ ಅಕ್ಟೋಬರ್ SA-1 ಮೌಲ್ಯಾಂಕ ನಿರ್ವಹಣೆ 9 ದಿನಗಳು, ಪುನರಾವರ್ತನೆ ಸೇಮ್ ಇದೆ. ಇನ್ನು ನವೆಂಬರ್ 2024ರಿಂದ ಮತ್ತೆ ಸೆಕೆಂಡ್ ಸೆಮಿಸ್ಟರ್ ನೋಡ್ತಕ್ಕಂಥ ಕನ್ನಡ ಪರಿಸರ ಸಮತೋಲನ ಗದ್ಯ 13 ದಿನಗಳು, ಹಚ್ಚೇವು ಕನ್ನಡದ ದೀಪ ಇಲ್ಲಿ 10 ದಿನಗಳು. ಅಂದರೆ ಅವಧಿ ದಿನಗಳಲ್ಲಿ ತೆಗೆದುಕೊಂಡಿದ್ರೆ ಇದು ಅವಧಿಗಳು, ಅಂದ್ರೆ ಅವಧಿಗಳು ಸ್ವಲ್ಪ ಹೆಚ್ಚಿರಬಹುದು, ಹಾಗಾಗಿ ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಇನ್ನು English the wonder bowl prose ಅಂತಕ್ಕಂಥ ಇದು 8 ದಿನಗಳು, ಅಬೋ ಬೆನ್ ಅಡೆಮ್ ಪೋಯೆಟ್ರಿ ಇದಕ್ಕೆ 7 ದಿನಗಳು, journey to the top prose ಇದಕ್ಕೆ 8 ದಿನಗಳು. ಹಿಂದಿ ಸೇಮ್ ಇದೆ ಮತ್ತೆ. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ನವೆಂಬರ್ ತಿಂಗಳಿಗೆ ಪರಿಮಾಣಗಳ ಹೋಲಿಕೆ 11 ದಿನಗಳು, ಬೀಜೋಕ್ತಿಗಳು ಇದಕ್ಕಾಗಿ 12 ದಿನಗಳು. ಇನ್ನು ವಿಜ್ಞಾನ ಘಟಕಕ್ಕೆ ಸಂಬಂಧಪಟ್ಟಂತೆ ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ 11 ದಿನಗಳು, ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಇದಕ್ಕಾಗಿ 12 ದಿನಗಳು. ಇನ್ನು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು 5 ದಿನಗಳು, ನ್ಯಾಯಾಂಗ 6 ದಿನಗಳು, ಆಸ್ಟ್ರೇಲಿಯಾ 6 ದಿನಗಳು, ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಇದಕ್ಕಾಗಿ 6 ದಿನಗಳು ಅನ್ನುವಂಥದ್ದು. ಇನ್ನು ದೈಹಿಕ ಶಿಕ್ಷಣಕ್ಕಾಗಿ ಈ ಒಂದು ನವೆಂಬರ್ ತಿಂಗಳಿಗೆ ಫುಟ್ಬಾಲ್ ತಾತ್ವಿಕ 5 ದಿನಗಳು, ಫುಟ್ಬಾಲ್ ಪ್ರಾಯೋಗಿಕ 6 ದಿನಗಳು, ಗುಂಡು ಎಸೆತ ತಾತ್ವಿಕ 6 ದಿನಗಳು, ಗುಂಡು ಎಸೆತ ಪ್ರಾಯೋಗಿಕ 6 ದಿನಗಳು ಅಂತ. ಇನ್ನು ನೆಕ್ಸ್ಟ್ ಡಿಸೆಂಬರ್ ತಿಂಗಳಿಗಾಗಿ ಡಿಸೆಂಬರ್ 2024ಕ್ಕೆ ಸಂಬಂಧಪಟ್ಟಿರುವಂತಹ 7ನೇ ತರಗತಿ ವಿಷಯ ಎಲ್ಲ ವಿಷಯಗಳ ಒಂದು ಪಠ್ಯ ವಿಭಜನೆ ನೋಡೋಣ. ಮೊದಲಿಗೆ ಕನ್ನಡ ಜಗಳಿ ಇರುವೆ ಗದ್ಯ 15 ದಿನಗಳು, ಬಿಡುಗಡೆ ಹಾಡು ಪದ್ಯ 10 ದಿನಗಳು. ಇನ್ನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೌಂಟೇನ್ ಕ್ಲೈಂಬಿಂಗ್ ಪೋಯೆಟ್ರಿ 7 ದಿನಗಳು, ನೆಸ್ಟ್ ವಿತ್ ಗ್ರ್ಯಾಂಡ್ ಪೇರೆಂಟ್ಸ್ ಇದಕ್ಕಾಗಿ 11 ದಿನಗಳು, ಡಿಯರ್ ಗ್ರ್ಯಾಂಡಮ್ಮ ಅಂಡ್ ಗ್ರ್ಯಾಂಡಪ್ಪ ಪೋಯೆಟ್ರಿ ಇದು 7 ದಿನಗಳು. ಹಿಂದಿ ಮತ್ತೆ ಸೇಮ್ ಇದೆ. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಭಾಗಲಬ್ಧ ಸಂಖ್ಯೆಗಳು 13 ದಿನಗಳು, ಸುತ್ತಳತೆ ಮತ್ತು ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂತ ಘಟಕ 12 ದಿನಗಳು, ಇಲ್ಲಿ ಮತ್ತೆ ನಾವು FA-3 ಅನ್ನ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ FA-3 ಪರೀಕ್ಷೆಯನ್ನು ನಾವು ನಡೆಸಬೇಕಾಗಿರುತ್ತೆ. ಇನ್ನು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಚಲನೆ ಮತ್ತು ಕಾಲ 13 ದಿನಗಳು, ವಿದ್ಯುತ್ ಪ್ರವಾಹ ಮತ್ತು ಅದರ ಪರಿಣಾಮಗಳು 12 ದಿನಗಳು. ಇನ್ನು ಸಮಾಜ ವಿಜ್ಞಾನ ರಕ್ಷಣಾ ಪಡೆಗಳು 5 ದಿನಗಳು, ಅಂಟಾರ್ಟಿಕಾ 6 ದಿನಗಳು, ಸ್ವತಂತ್ರ ಚಳುವಳಿ ಇದು 7 ದಿನಗಳು, ಭಾರತ ಮತ್ತು ನೆರೆ ದೇಶಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು, ಬೋಧನೆಯನ್ನು ಮಾಡ್ತಕ್ಕಂಥ ಇಲ್ಲಿ 7 ದಿನಗಳು. ಇನ್ನು ಡಿಸೆಂಬರ್ 2024ಕ್ಕೆ ಸಂಬಂಧಪಟ್ಟಂತೆ ಅದೇ ದೈಹಿಕ ಶಿಕ್ಷಣ ರಿಲೇ ಓಟಗಳು 6 ದಿನಗಳು, ರಿಲೇ ಓಟಗಳು ಪ್ರಾಯೋಗಿಕ 6 ದಿನಗಳು, ಸಮತೋಲನ ಆಹಾರ ತಾತ್ವಿಕ 7 ದಿನಗಳು, ಆರೋಗ್ಯಕರ ಹವ್ಯಾಸಗಳು 6 ದಿನಗಳು. ನೆಕ್ಸ್ಟ್ ಮತ್ತೆ ಈಗ ಜನವರಿ ತಿಂಗಳು ಹೋಗೋಣ. ಜನವರಿ 2025ಕ್ಕೆ ಕನ್ನಡ ಬಿಲ್ಲ ಹಬ್ಬ ಗದ್ಯ 10 ದಿನಗಳು, ತಿರುಕನ ಕನಸು 6 ದಿನಗಳು, ಸಂಕ್ರಾಂತಿಯಂದು ಸುಖ ದುಃಖ ಗದ್ಯ 10 ದಿನಗಳು. ಇದು ಜನವರಿ ತಿಂಗಳಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟು. ಇನ್ನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟು ವೆಲ್ತ್ ಅಂಡ್ ವ್ಯಾಲ್ಯೂಸ್ ಪ್ರೋಸ್ 13 ದಿನಗಳು, the quarrel 7 ದಿನಗಳು, ಸಪ್ಲಿಮೆಂಟರಿ ರೀಡಿಂಗ್ ಪೆಂಡೋರಾ ಬಾಕ್ಸ್ ಅಂತಕ್ಕಂಥ ಇದಕ್ಕಾಗಿ 6 ದಿನಗಳು. ಇನ್ನು ಹಿಂದಿ ಸೇಮ್ ಇದೆ. ಗಣಿತ ಘಾತಗಳು ಮತ್ತು ಘಾತಾಂಕಗಳು ಇದಕ್ಕಾಗಿ 13 ದಿನಗಳು, ಸಮಮಿತಿ ಈ ಘಟಕಕ್ಕೆ 13 ದಿನಗಳು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಜನವರಿ ತಿಂಗಳಿಗಾಗಿ. ಇನ್ನು ವಿಜ್ಞಾನ ವಿಷಯ ಬೆಳಕು ಪಾಠ ಇದಕ್ಕಾಗಿ ಇರುವಂತಹ ದಿನಗಳು 13 ದಿನಗಳು, ಕಾಡುಗಳು ನಮ್ಮ ಜೀವನಾಡಿ 13 ದಿನಗಳು. ಇನ್ನು ಸಮಾಜ ವಿಜ್ಞಾನ ಕರ್ನಾಟಕದ ಏಕೀಕರಣ ಮತ್ತು ಗಡಿ ವಿವಾದಗಳು 7 ದಿನ, ವಿಶ್ವಸಂಸ್ಥೆಯ ಬಗ್ಗೆ 6 ದಿನ, ಕರ್ನಾಟಕದ ಸಮಾಜಮುಖಿ ಚಳುವಳಿಗಳು 7 ದಿನ, ಕರ್ನಾಟಕದ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆ 6 ದಿನಗಳು. ಇನ್ನು ಇದೇ ಜನವರಿ ತಿಂಗಳಿಗಾಗಿ ದೈಹಿಕ ಶಿಕ್ಷಣ ಪತಂಜಲಿ ಯೋಗ 6 ದಿನಗಳು, ಸೂರ್ಯ ನಮಸ್ಕಾರ 7 ದಿನಗಳು, ಯೋಗಾಸನಗಳು 6 ದಿನಗಳು, ಪ್ರಾಣಾಯಾಮ ಮತ್ತು ಮುದ್ರೆಗಳು 7 ದಿನಗಳು. ಇನ್ನು ಫೆಬ್ರವರಿ 2025ನೇ ತಿಂಗಳಿಗಾಗಿ ಕನ್ನಡ ಅಭಿಮನ್ಯು ಪರಾಕ್ರಮ 8 ದಿನಗಳು, ಪೂರಕ ಪಾಠ ಸಾವಿತ್ರಿಬಾಯಿ ಫೂಲೆ, ರಮ್ಯಾ ಸೃಷ್ಟಿ, ನನ್ನ ಬಾಲ್ಯ ಇವೆಲ್ಲವುಗಳನ್ನ ಕೂಡಿ 15 ದಿನಗಳು ನಾವು ಬೋಧನೆಯನ್ನು ಮಾಡ್ತಕ್ಕಂಥದ್ದು. ಇಂಗ್ಲೀಷು ಸಪ್ಲಿಮೆಂಟರಿ ರೀಡಿಂಗ್ಗೆ birthday present Nehru to his daughter ಇದಕ್ಕಾಗಿ 8 ದಿನಗಳು, ಲಿಸನಿಂಗ್ ಟೆಕ್ಸ್ಟ್ 8 ದಿನಗಳು, ಡಿಕ್ಷನರಿ 7 ದಿನಗಳು. ಇಲ್ಲಿ ಮತ್ತೆ ನಾವು FA-4 ಒಂದು ರೂಪಣಾತ್ಮಕ ಪರೀಕ್ಷೆಯನ್ನು ತೆಗೆದುಕೊಳ್ತಕ್ಕಂಥದ್ದು. ಇನ್ನು ಹಿಂದಿ ಸೇಮ್ ಇದೆ. ಗಣಿತ ಘನಾಕೃತಿಗಳ ಬಗ್ಗೆ ಅಧ್ಯಯನವನ್ನು ಮಾಡಲಿಕ್ಕೆ 23 ದಿನಗಳು, ವಿಜ್ಞಾನ ತ್ಯಾಜ್ಯ ನೀರಿನ ಕತೆ 23 ದಿನಗಳು, ಸಮಾಜ ವಿಜ್ಞಾನ ವಿವಿಧ ಕ್ಷೇತ್ರಗಳ ಮುನ್ನಡೆ 23 ದಿನ, ಪ್ರಥಮ ಚಿಕಿತ್ಸೆ ಇನ್ನು ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಪ್ರಥಮ ಚಿಕಿತ್ಸೆ 8 ದಿನಗಳು, ರಾಷ್ಟ್ರೀಯ ಭಾವೈಕ್ಯತೆ ಪ್ರಾಯೋಗಿಕ 7 ದಿನಗಳು ಅನ್ನುವಂಥದ್ದು, ರಾಷ್ಟ್ರ ಲಾಂಛನ ಇದಕ್ಕಾಗಿರುವಂಥದ್ದು 8 ದಿನಗಳು ಅನ್ನುವಂಥದ್ದು. ಇನ್ನು ಮಾರ್ಚ್ ತಿಂಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳಲ್ಲಿ SA-2 ಪರೀಕ್ಷೆಯನ್ನು ಇಲ್ಲಿ SA-2 ಎರಡನೇ ಸಂಕಲನಾತ್ಮಕ ಪರೀಕ್ಷೆಯನ್ನು ನಡೆಯುತ್ತೆ. ಅಲ್ಲಿ ಪರೀಕ್ಷೆಗಳನ್ನು ನಡೆಸ್ತಕ್ಕಂಥದ್ದು, ಪುನರಾವರ್ತನೆ ಮಾಡ್ತಕ್ಕಂಥದ್ದು, ಮೌಲ್ಯಾಂಕನವನ್ನು ನಿರ್ವಹಣೆ ಮಾಡುವಂಥದ್ದು ಮಾರ್ಚ್ ತಿಂಗಳಲ್ಲಿ. ಇನ್ನು ಏಪ್ರಿಲ್ ತಿಂಗಳಲ್ಲಿ ಅವುಗಳ ಮೌಲ್ಯಮಾಪನ ಕಾರ್ಯ ಮಾಡುವುದು, ಸಮುದಾಯದ ಶಾಲೆ ಕಾರ್ಯಕ್ರಮ ಹಾಗೂ ಫಲಿತಾಂಶ ಪ್ರಕಟಣೆ ಮಾಡುವಂಥದ್ದು ಇಲ್ಲಿರುವಂತಹ ದಿನಗಳ ಸಂಖ್ಯೆ 9 ಅಂತ. ಆದ್ಮೇಲೆ ಈ ರೀತಿಯಾಗಿ 7ನೇ ತರಗತಿಯ ಎಲ್ಲ ವಿಷಯಗಳ ಒಂದು ವಾರ್ಷಿಕ ಪಠ್ಯ ಹಂಚಿಕೆಯನ್ನ ಈ ವಿಡಿಯೋದಲ್ಲಿ ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ನಾನು ಮಾಡಿರುವಂತಹ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತಂದ್ರೆ ಅಲ್ಲಿರುವಂತಹ ಒಂದು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.